ಹಾಯ್ ಸ್ನೇಹಿತರೆ, ನಿಮ್ಮಲ್ಲಿ ಒಂದು ವಿನಂತಿ. ನಾನು ಮಾಡುವ ವಿಡಿಯೋಗಳನ್ನು ಶೇಕಡ ತೊಂಬತ್ತೇಳು ಪಾಯಿಂಟ್ ಒಂಬತ್ತರಷ್ಟು ಸಬ್ಸ್ಕ್ರೈಬ್ ಮಾಡದೇ ಇರುವವರೇ ನೋಡುವುದರಿಂದ ವಿಡಿಯೋ ನೋಡುವುದರ ಜೊತೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತುವುದನ್ನು ಮರೆಯಬೇಡಿ.
ನಾಲಿಗೆಯಲ್ಲಿ ಮಚ್ಚೆ ಇರುವವರು ಹೇಳುವುದು ನಿಜ ಆಗುತ್ತದೆಯಾ? ನಾಲಿಗೆಯಲ್ಲಿ ಮಚ್ಚೆ ಇರುವವರು ಹೇಳುವುದು ನಿಜ ಆಗುತ್ತದೆಯಾ ಅಂತ ನೋಡುವ ಮೊದಲು ಈ ನಾಲಿಗೆ ಮಚ್ಚೆಗೆ ಅಧಿಪತಿ ಯಾರು ಅಂತ ಮೊದಲು ನೋಡಬೇಕಾಗುತ್ತದೆ. ಹೌದು, ಈ ಮಚ್ಚೆಗಳಿಗೆ ಅಧಿಪತಿ ಶನಿಗ್ರಹ. ಹೌದು, ಯಾರು ಯಾವ ಅಂಶದಲ್ಲಿ ಅಂದರೆ ಹೋದ ಜನ್ಮದಲ್ಲಿ ಏನು ತಪ್ಪು ಅಥವಾ ಒಳ್ಳೆಯದು ಮಾಡಿರ್ತಾರೋ ಅವರಿಗೆ ಕರ್ಮದ ಫಲದ ರೀತಿಯಲ್ಲಿ ಮುಂದಿನ ಜನ್ಮದಲ್ಲಿ ಹುಟ್ಟಿದಾಗ ಅವರಿಗೆ ಹುಟ್ಟಿನಿಂದಲೇ ಬಳುವಳಿಯಾಗಿ ಬರುತ್ತದೆ. ನಾವು ನೋಡಿರ್ಬೋದು, ಕೆಲವರಿಗೆ ನಾಲಿಗೆಯಲ್ಲಿ ಮಚ್ಚೆ ಇದ್ದರೆ ಕೆಲವರಿಗೆ ಮುಖದಲ್ಲಿ, ಕೈಯಲ್ಲಿ, ಕಾಲಲ್ಲಿ ಇತ್ಯಾದಿ ಜಾಗದಲ್ಲಿ ಮಚ್ಚೆಗಳು ಇರುತ್ತದೆ. ಇದು ಕೆಟ್ಟದ ಅಥವಾ ಒಳ್ಳೆಯದ ಅಂತ ನೋಡುವುದರ ಜೊತೆಗೆ ಯಾವ ಕಾರಣಕ್ಕೆ ಬಂದಿದೆ ಮತ್ತು ಯಾಕೆ ಬಂತು ಅಂತ ಮೊದಲು ನೋಡಬೇಕಾಗುತ್ತದೆ. ವಿಷಯಕ್ಕೆ ಬಂದರೆ, ನಾಲಿಗೆಯಲ್ಲಿ ಮಚ್ಚೆ ಇರುವವರು ಹೇಳುವುದು ನಿಜ ಆಗುತ್ತದಾ ಅಂದರೆ ಹೌದು, ಅವರು ಹೇಳುವುದು ನಿಜ ಆಗುತ್ತದೆ. ಆದರೆ ಅವರಿಗೆ ಶನಿಗ್ರಹ ಉಚ್ಚ ಸ್ಥಾನದಲ್ಲಿ ಇದ್ದರೆ ಮತ್ತು ಶನಿಗೆ ಎಷ್ಟು ಪ್ರಮಾಣದಲ್ಲಿ ಶಕ್ತಿವಂತ ಆಗಿದ್ದಾನೆ ಅನ್ನೋದರ ಮೇಲೆ ನಿಂತಿರುತ್ತದೆ. ಅಕಸ್ಮಾತ್ ಶನಿ ಜಾತಕದಲ್ಲಿ ನೀಚನಾಗಿ ಇದ್ದಾಗ ಅವರಿಗೆ ನಾಲಿಗೆಯಲ್ಲಿ ಮಚ್ಚೆ ಇದ್ದರೂ ಅವರು ಹೇಳುವುದು ನಿಜ ಆಗುವುದಿಲ್ಲ. ಇನ್ನು ಕೆಲವು ಸಲ ಏನೇನೋ ಮಾತಾಡಿ ಜಗಳ ಮಾರಾಮಾರಿ ಕೊನೆಯಲ್ಲಿ ಅಂತ್ಯಗೊಳಿಸುತ್ತಾರೆ. ಅದಕ್ಕೆ ಮಾತನಾಡುವ ಮುಂಚೆ ಹತ್ತು ಬಾರಿ ಯೋಚನೆ ಮಾಡಿ ಮಾತಾಡುವುದು ಸೂಕ್ತವಾಗಿ ಇರುತ್ತದೆ. ಅಕಸ್ಮಾತ್ ನಮಗೆ ಶನಿ ಉಚ್ಚ ಸ್ಥಾನದಲ್ಲಿ ಇದ್ದಾನೆ, ಆದರೆ ನಮಗೆ ನಾಲಿಗೆಯಲ್ಲಿ ಮಚ್ಚೆ ಇಲ್ಲ ಅಂದರೆ ಹೇಳುವುದು ಕೂಡ ನಿಜ ಆಗುತ್ತದೆ. ಅಕಸ್ಮಾತ್ ಇಲ್ಲ ಅಂದರೆ ಇಲ್ಲ. ಪ್ರೀತಿಯಿಂದ ಧನ್ಯವಾದಗಳು.
ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳು ಮಾಹಿತಿಗಳು ತಿಳಿಯಬೇಕಾದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರೀತಿಯಿಂದ ಧನ್ಯವಾದಗಳು. ನಮಸ್ಕಾರ.